ಚುನಾವಣೆ ಫಲಿತಾಂಶ ಜಾರಕಿಹೊಳಿ ಪೆನ್ನಲ್ಗೆ ಮತ್ತೊಂದು ಗೆಲುವಾಗಿದೆ. ಬೈಲಹೊಂಗಲ ನಿರ್ದೇಶಕ ಸ್ಥಾನದಲ್ಲಿ ಜಯ ಕಂಡಿದ್ದಾರೆ. ಮಹಾಂತೇಶ್ ದೊಡ್ಡಗೌಡರಿಗೆ ಬಹುತೇಕವಾದಂತಹ ಗೆಲುವು ಸಿಕ್ಕಿದೆ. ಮಹಾಂತೇಶ್ ದೊಡ್ಡಗೌಡರ್ ಜಾರಕಿಹೊಳಿ ಬ್ರದರ್ಸ್ ಬೆಂಬಲಿತ ಅಭ್ಯರ್ಥಿಯವರು. ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ಗೆ ಸೋಲಾಗಿದೆ. ಅಲ್ಲಿ ಅಧಿಕೃತ ಘೋಷಣೆಯೊಂದೇ ಸದ್ಯ ಬಾಕಿ ಇದೆ. 7 ಆಗಿತ್ತು ಅವಿರೋಧ, 8 ಆಯ್ತು. ಈಗ ಇನ್ನೊಂದು ಗೆಲ್ಲಬೇಕಷ್ಟೇ ಅವರು. ಜಾರಕಿಹೊಳಿ ಬ್ರದರ್ಸ್ ಬೆಂಬಲಿತ ಅಭ್ಯರ್ಥಿ ಗೆದ್ದು ಬೀಗಿದ್ದಾರೆ ಮಹಾಂತೇಶ್ ದೊಡ್ಡಗೌಡರು. ಬಹುತೇಕ ಫೈನಲ್ ಆಗಿದೆ ಈಗ ಅನೌನ್ಸು. ಇಲ್ಲಿ ಜಾರಕಿಹೊಳಿ ಬ್ರದರ್ಸೇ DCC bank ಮೇಲೆ ಹಿಡಿತವನ್ನು ಸಾಧಿಸುವಂಥ ಎಲ್ಲ ಲಕ್ಷಣಗಳು ಕಂಡು ಬರ್ತಾ ಇದ್ದಾವೆ ಈ ಫಲಿತಾಂಶವನ್ನು ನೋಡ್ತಾ ಇದ್ರೆ. ಯಾಕಂತ ಹೇಳಿದ್ರೆ ಅಲ್ಲಿ ಬಹುತೇಕವಾಗಿ ಜಾರಕಿಹೊಳಿ ಬ್ರದರ್ಸ್ ಹಿಡಿತವನ್ನು ಹೊಂದಿದ್ದಾರೆ. ಎಲ್ಲ ತಾಲೂಕಿಗಿನ 16 ನಿರ್ದೇಶಕ ಸ್ಥಾನಗಳಿದ್ದಾವೆ. ಎಲ್ಲ ತಾಲೂಕಿನಲ್ಲೂ ಕೂಡ ತಮ್ಮ ಪರವಾದಂಥ ಅಭ್ಯರ್ಥಿಗಳನ್ನು ಅವರು ಕಣಕ್ಕಿಳಿಸಿದ್ರು. ಕೆಲವು ಕಡೆ ಅವಿರೋಧವಾಗಿ ಕೂಡ ಆಯ್ಕೆಯಾಗಿದ್ದಾರೆ. ಹಾಗಾಗಿನೇ ಬಾಲಚಂದ್ರ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಇವರೆಲ್ಲ ತಂತ್ರಗಾರಿಕೆಯಿಂದಾಗಿ ಮತ್ತು ಅಲ್ಲಿ ಕೆಲವೊಂದಿಷ್ಟು ನಾಮಪತ್ರವನ್ನು ಹಿಂತೆಗೆದುಕೊಂಡ್ರು, ಕೆಲವೊಬ್ಬರು ಅಲ್ಲಿ ರಾಜೀನಾಮೆ ಮಾಡಿಕೊಂಡ್ರು. ಆದರೆ ನಮಗೆ ಒಂದು ಸ್ಪಷ್ಟ ಸಂದೇಶ ಗೊತ್ತಾಗ್ತಾ ಇರೋದು, ಬೆಳಗಾವಿ ರಾಜಕಾರಣದ ದಿಕ್ಕು ದೆಸೆಗಳು ಇನ್ಮೇಲೆ ಚೇಂಜ್ ಆಗುವಂಥ ಎಲ್ಲ ಲಕ್ಷಣಗಳಿದೆ. ಅಂದರೆ ಹಿಡಿತ ಯಾರಿಗೆ, ಪ್ರತಿಷ್ಠೆ ಯಾರ್ದಿದೆ, ಯಾವ ಕುಟುಂಬ ಸ್ಟ್ರಾಂಗ್ ಇದೆ. ಯಾಕೆಂದರೆ 30-40 ವರ್ಷದಿಂದ ಬರೀ ಕತ್ತಿ ಫ್ಯಾಮಿಲಿನೇ DCC bank ಚುನಾವಣೆಯಲ್ಲಿ ಹಿಡಿತವನ್ನು ಸಾಧಿಸಿಕೊಂಡು ಬರ್ತಾ ಇತ್ತು. ಆದರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಜಾರಕಿಹೊಳಿ ಬ್ರದರ್ಸ್ ಎಂಟ್ರಿ ಆಗುತ್ತೆ DCC bank ಅಖಾಡಕ್ಕೆ. ಈಗ ಬಹುತೇಕವಾಗಿ ಅವರ ಬೆಂಬಲಿತ ಅಭ್ಯರ್ಥಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಎಲ್ಲಿ ಯಾರಿಗೆ ಗೆಲುವಾಗಿದೆ? ಅಥಣಿ ತಾಲೂಕಿನಲ್ಲಿ ಲಕ್ಷ್ಮಣ್ ಸವದಿ ಗೆಲುವನ್ನು ಸಾಧಿಸಿದ್ದಾರೆ. ನಿಪ್ಪಾಣಿ ನೋಡಿ ಅಣ್ಣಾ ಸಾಹೇಬ್ ಜೊಲ್ಲೆ, ಅಣ್ಣಾ ಸಾಹೇಬ್ ಜೊಲ್ಲೆ ಕೂಡ ಜಾರಕಿಹೊಳಿ ಬ್ರದರ್ಸ್ ಅವರ ಪಾಳ್ಯದಲ್ಲಿ ಗುರುತಿಸಿಕೊಂಡಂಥವ್ರು. ಅವರು BJP ಆದರೂ ಕೂಡ ನೋಡಿ, ಚಿಕ್ಕೋಡಿಯಲ್ಲಿ ಲಾಸ್ಟ್ ಟೈಮು ಪ್ರಿಯಾಂಕಾ ಜಾರಕಿಹೊಳಿ ವಿರುದ್ಧ ಸೋತರು, ಸತೀಶ್ ಜಾರಕಿಹೊಳಿ ಅವರೇ ಅವ್ರನ್ನ ಸೋಲಿಸಿದ್ರು. ಆದರೆ ಈಗ DCC ಬ್ಯಾಂಕ್ನಲ್ಲಿ ಒಂದಾಗಿದ್ದಾರೆ. ಪಕ್ಷಗಳು ಬೇರೆ ಆದರೂ ಕುಟುಂಬಗಳು ಒಂದಾಗಿದ್ದಾವೆ. ಅವರು ಗೆದ್ದರು ನಿಪ್ಪಾಣಿಯಲ್ಲಿ. ಉತ್ತಮ್ ಪಾಟೀಲ್ ಸೋಲನ್ನು ಅನುಭವಿಸಿದರು. ರಾಯಭಾಗದಲ್ಲಿ ನೋಡಿ ಅಣ್ಣಾ ಸಾಹೇಬ್ ಕುಲಗೋಡೆ ಗೆಲುವನ್ನು ಸಾಧಿಸಿದ್ದಾರೆ. ಕಿತ್ತೂರಲ್ಲಿ ನಾನಾ ಸಾಹೇಬ್ ಪಾಟೀಲ್ ಜಯಬೇರಿಯನ್ನ ಬಾರಿಸಿದ್ದಾರೆ. ಬಾಲಚಂದ್ರ ಜಾರಕಿಹೊಳಿ ಬೆಂಬಲಿತ ವಿಕ್ರಮ್ ಇನಾಮ್ದಾರ್ಗೆ ಸೋಲಾಗಿದೆ ಅಲ್ಲಿ. ಯಾಕಂದರೆ ಇನಾಮ್ದಾರ್ ಗುಂಪಿನಿಂದ ಒಂದು ಅಡ್ಡ ಮತದಾನ ಆಗಿದೆ. ಉತ್ತಮ್ ಪಾಟೀಲ್ ಸೋಲನ್ನ ಕಂಡಿದ್ದಾರೆ. ರಾಯಬಾಗ್ನಲ್ಲಿ ಅಪ್ಪ ಸಾಹೇಬ್ ಕುಲಗೋಡೆ ಗೆಲುವಾಗಿದೆ. ಕಿತ್ತೂರಿನಲ್ಲಿ ನಾನಾ ಸಾಹೇಬ್ ಪಾಟೀಲ್ ಜಯಬೇರಿ ಬಾರಿಸಿದ್ದಾರೆ.
ಇನ್ನು ಇಲ್ಲಿ ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿಗೆ ಸೋಲಾಗಿದೆ. ಭಾಳ ನಿರೀಕ್ಷೆ ಇಟ್ಕೊಂಡಿದ್ರು ಅವರು, ಆದರೆ ಅಲ್ಲಿ ಒಂದು ಮತದಾನ ಅಡ್ಡ ಮತದಾನ ಆಗಿದೆ ಅಂತೆ, ಹಾಗಾಗಿನೇ ಅವರಿಗೆ ಗೆಲುವಾಗಿಲ್ಲ. ಇನ್ನು ರಾಮದುರ್ಗದಲ್ಲಿ ಮಲ್ಲಣ್ಣ ಯಾದವಾಡ್ಗೆ ಗೆಲುವಾಗಿದೆ. ಇವ್ರು ನೋಡ್ಬೇಕು ಯಾರಿಗೆ ಬೆಂಬಲ ಕೊಡ್ತಾರಾ ಅಂತ. ಯಾದವಾಡ ಗುಂಪಿನಿಂದ ಅಡ್ಡ ಮತದಾನ ಆಗಿದೆ. ಜಾರಕಿಹೊಳಿ ಬೆಂಬಲಿತ SS ಢವಣಗೆ ಸೋಲಾಗಿದೆ ಇಲ್ಲಿ. ಅಥಣಿ ಲಕ್ಷ್ಮಣ್ ಸವದಿ ಅದು ಮೊದಲೇ ಆಲ್ರೆಡಿ ಫಿಕ್ಸ್ ಇತ್ತು. ಭಾರೀ ಅಂತರಗಳಿಂದ ಸವದಿ ಗೆಲುವನ್ನು ಸಾಧಿಸಿದ್ದಾರೆ. ಜೊತೆಗೆ ನಿರೀಕ್ಷೆಯಂತೆ ನಿಪ್ಪಾಣಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ ಗೆಲುವನ್ನು ದಾಖಲಿಸಿದ್ದಾರೆ.
Belagavi DCC bank ಚುನಾವಣೆಯಲ್ಲಿ ಅಧ್ಯಕ್ಷ ಮತ್ತು ಅಧ್ಯಕ್ಷ ನಮ್ಮವರೇ ಆಗ್ತಾರೆ ಅನ್ನೋಂಥ ಒಂದು ಹೇಳಿಕೆಯನ್ನು ಲಕ್ಷ್ಮಣ ಸವದಿ ಕೊಟ್ಟಿದ್ರು. ಇವತ್ತು ಫಲಿತಾಂಶ ಪ್ರಕಟ ಆಗಿದೆ. ಈ ಒಂದು ಫಲಿತಾಂಶದಲ್ಲಿ ಇವತ್ತು 122 ಮತಗಳ ಮೂಲಕ ಭರ್ಜರಿ ಗೆಲುವನ್ನು ಸಾಧಿಸಿದ್ದಾರೆ. ನಮ್ಮ ಜೊತೆ ಮಾತಾಡೋಕ್ಕೆ ಸ್ವತಃ ಲಕ್ಷ್ಮಣ ಸವದಿ ಇದ್ದಾರೆ. ಸರ್, DCC bank ಆರಂಭದಲ್ಲಿ ಎಲ್ಲಿ ಕೂಡ ಮಾತಾಡಲಿಲ್ಲ, ಕೊನೆಯ ಹಂತಕ್ಕೆ ಮಾತಾಡಿದರೆ ಈಗ ಫಲಿತಾಂಶ ಕಣ್ಮುಂದಿದೆ.
ಇನ್ನು 4 ಕ್ಷೇತ್ರದ ಫಲಿತಾಂಶ ಬರಬೇಕಿದೆ. ನ್ಯಾಯಾಲಯದಲ್ಲಿ ಅದು ಘೋಷಣೆ ಆಗಬಾರ್ದು ಅಂತಕ್ಕಂಥ ಆಜ್ಞೆ ಇರೋದ್ರಿಂದ ಅದೆಲ್ಲ ಫಲಿತಾಂಶ ಪ್ರಕಟ ಆದಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಇಲ್ಲಿವರೆಗೆ ಅವಿರೋಧ ಆಯ್ಕೆಕೊಂಡ್ ಬರ್ತಾ ಇದ್ರು. ಇದು ಮೊದಲು ಬಾರಿಗೆ ಚುನಾವಣೆ ನಡೀತು. ಅವಶ್ಯಕತೆ ಇದೆ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣೆ ಮಾಡಬೇಕಾಗಿರ್ತಕ್ಕಂಥದ್ದು ಒಂದು ಎಲ್ಲರ ಹಕ್ಕು. ಮಾಡಬಾರ್ದು ಅಂತಕ್ಕಂಥ ಅಭಿಪ್ರಾಯಕ್ಕೆ ನಾನು ಬರಲ್ಲ, ಆಗಬೇಕು. ಒಂದೊಂದು ಸರಿ ಜನರ ಭಾವನೆ ಏನಿದೆ ಅನ್ನೋದು ತಿಳ್ಕೊಳ್ಳೋಕ್ಕಿಂತ ನಮಗದು ಒಂದು ಅವಕಾಶ ಇರ್ತದೆ.
ರಾಯಬಾಗದಲ್ಲಿ ತಾವು ಮಾತನಾಡಿದ ಮಾತಿನ ಬಳಿಕ ಬೆಳಗಾವಿಯಲ್ಲಿ ಜಾರಕಿಹೊಳಿ panel versus Lakshman Savadi panel ಅನ್ನುವಂಥ ರೀತಿ DCC ಬ್ಯಾಂಕ್ನ ಸೃಷ್ಟಿಯಾಗಿದೆ. ಸೊ ಮುಂದಿನ ತಿಂಗಳು ಯಾವ ರೀತಿ ರಾಜಕೀಯ ನಡೆಗಳಿರುತ್ತೆ
ನೋಡೋಣ, ನ್ಯಾಯಾಲಯದ ಪೂರ್ತಿ ಬಂದ ಮೇಲೆ, ಪೂರ್ತಿ ಅಭ್ಯರ್ಥಿಗಳ ಘೋಷಣೆ ಆದಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸೊ ಏನು ಹೇಳ್ತಾರೆ ಸರ್, ಕ್ಷೇತ್ರ ಮತದಾರರಿಗೆ ಏನು ಹೇಳ್ತಾರೆ?
ನನ್ನ ಕ್ಷೇತ್ರದ ಮತದಾರರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಹೇಳ್ತೀನಿ. 30 ವರ್ಷ ನನ್ನ ಸೇವೆಯನ್ನು ಪರಿಗಣನೆ ಮಾಡಿ ಇವತ್ತು ಪುನಃ ನನ್ನ ಸೇವೆ ಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನನಗೆ ಆಶೀರ್ವಾದ ಮಾಡಿದ್ದಾರೆ. ಆ ಮತಗಳನ್ನು ಹಾಕಿರ್ತಕ್ಕಂಥ ಮತದಾರರಿಗೆ ಮತ್ತು ಉಳಿದಿರ್ತಕ್ಕಂಥ ಆ ಮತದಾನ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೂ ಕೂಡ ನಾನು ಅಭಿನಂದನೆಗಳು ಹೇಳ್ತೀನಿ.
ವಿಧಾನಸಭೆ ಚುನಾವಣೆಯಲ್ಲಿ ಕ್ಲೀನ್ ಸ್ವೀಪು, ಇಲ್ಲಿ ಕ್ಲೀನ್ ಸ್ವೀಪ್ ಅಂತ
ಜನರು ಕೊಟ್ಟಿರ್ತಕ್ಕಂಥ ಅದು ಬಹುಮಾನ ನನಗೆ.
ಸೊ ಇವಿಷ್ಟು ಲಕ್ಷ್ಮಣ ಸವದಿ ಹೇಳುವಂಥ ಮಾತು. ಒಟ್ಟಿನಲ್ಲಿ ಕ್ಷೇತ್ರ ಮತದಾರ ಕೊಟ್ಟ ಒಂದು ಆಶೀರ್ವಾದದಿಂದ ಇವತ್ತು ಭರ್ಜರಿ ಮತಗಳನ್ನು ಗೆಲುವು ಸಾಧಿಸಿದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ, TV5 Belagavi.
Lakshman Savadi ಭಾರಿ ಅಂತರದಲ್ಲಿ ಗೆದ್ದು ಬೀಗಿದ್ದಾರೆ. ಲಾಸ್ಟ್ ಟೈಮ್ ಅವಿರೋಧ ಆಯ್ಕೆಯಾಗಿದ್ದರು, ಬಟ್ ಈ ಬಾರಿ ಚುನಾವಣೆ ಅವರ ವಿರುದ್ಧ ಅಭ್ಯರ್ಥಿಗಳನ್ನು ಹಾಕಲಾಯಿತು. ಹಾಗಾಗಿ ಮತದಾನ ನಡೆದಿದೆ, ಮುಕ್ತಾಯ ಆಗಿದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಬಹಳ ಖುಷಿಯಲ್ಲಿದ್ದರು. ಅವರ ಬೆಂಬಲಿಗರು ಕೂಡ ಸಂಭ್ರಮಾಚರಣೆಯನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲಿ ಬೈಲಹೊಂಗಲ ನಿರ್ದೇಶಕ ಸ್ಥಾನದಲ್ಲೂ ಕೂಡ ಮಹಾಂತೇಶ್ ದೊಡ್ಡಗೌಡರೇನಿದ್ದಾರೆ, ಅವರು ಜಾರಕಿಹೊಳಿ, ಬಾಲಚಂದ್ರ ಜಾರಕಿಹೊಳಿ ಬೆಂಬಲಿತ ಅಭ್ಯರ್ಥಿಯಾಗಿದ್ದಾರೆ. ಇನ್ನು ಕತ್ತಿ ಬೆಂಬಲಿತ ಅಭ್ಯರ್ಥಿಗಳಿಗೆ ಕೆಲವು ಕಡೆ ಸೋಲಾಗಿರುವಂತಹ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಇನ್ನು 4 ನಿರ್ದೇಶಕ ಸ್ಥಾನಗಳ ಚುನಾವಣೆ ಪೆಂಡಿಂಗ್ ಇದೆ. ಯಾಕಂದರೆ ಕೋರ್ಟ್ನ ಒಂದು ಆದೇಶದ ಮೇರೆಗೆ. ಅದು ಕ್ಲಿಯರ್ ಆದಮೇಲೆ ಅದ್ರದ್ದು ಡಿಕ್ಲೇರ್ ಆಗುತ್ತೆ. ಅದಾದ ಮೇಲೆ ನಮಗೆ ಫೈನಲ್ ರಿಸಲ್ಟ್ ಗೊತ್ತಾಗುತ್ತೆ. ಇಲ್ಲಿ ಕತ್ತಿ ವರ್ಸಸ್ ಏನು ಜಾರಕಿಹೊಳಿ ಬ್ರದರ್ಸ್ ಫೈಟ್ ನಡೀತಾ ಇದೆ, ಅವ್ರಿಗಾಯ್ತಾ ಇದು ಇವ್ರಿಗಾಯ್ತಾ ಅಂಥೇಳಿ. ಮಹಂತೇಶ ದೊಡ್ಡಗೌಡರು ಗೆಲುವಿನ ಒಂದು ನಿರೀಕ್ಷೆನ ಇಟ್ಕೊಂಡಿದ್ರು ಜಾರಕಿಹೊಳಿ ಬ್ರದರ್ಸು ಅವ್ರ ಮೇಲೆ. ವಿಶ್ವನಾಥ ಪಾಟೀಲ್ ಈಗ ಸೋಲನ್ನು ಕಂಡಿದ್ದಾರೆ. ಬಹುತೇಕವಾಗಿ ಇಲ್ಲಿ.